ಇವತ್ತು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ನಾವು ಇನ್ನ ಬಿಜೆಪಿಯವರು ನೀವು ಎಲ್ಲ ಇಲ್ಲಿ ಏನದಿರಿ, ನೀವು ಎಚ್ಚರದಿಂದ ಇರ್ಬೇಕು. ನಾಳೆ ಏನಾದರೂ ತೆಪ್ಪ ನಿರ್ಧಾರಗಳು ಈ ರಾಜ್ಯದಲ್ಲಿ ಆದ್ರೆ ನಿಮ್ಮ ಮನೆ ಹೊಕ್ಕು ಹೊಕ್ಕು ನಿಮ್ಮನ್ನ ಅದಕ್ಕೆ ನೀವೇನಾದ್ರೂ ಖುಷಿ ಪಡ್ಕೊಂತೀರಾ? ಈ ಇಂಥ ಕಾರ್ಯ ಮಾಡಿದಂತ ನಿಮ್ಮೆಲ್ಲ ಏನು ವರಿಷ್ಠರಿದ್ದಾರೆ, ನಿಮ್ಗೆಲ್ಲ ಬಹಳ ಮೆಚ್ಚುಗೆ ಬಂದಿದೆಯಾ ಇದರಿಂದ? ನೀವು ಅದೇ ಡೋಣಿಯಲ್ಲಿ ಸೇಲ್ಬೇಕಂತೀರಾ? ಈಗಾಗಲೇ ಆ ಡೋಣಿಯಲ್ಲಿ ತೇಲಿ ಈಗಾಗಲೇ ಜನ ಕ್ಷಮ ಮಾಡಿದ್ದಾರೆ ನಿಮಗೆ, ಇನ್ನು ಮುಂದೆ ಅದನ್ನೇ ವರ್ಷಬೇಕಂತೀರಾ? ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೆ ನಮಗೆ ಇಂಥ ಒಂದು ಪರಿಸ್ಥಿತಿಯನ್ನ ತರಲಿಕ್ಕೆ ಈ ಬಿಜೆಪಿಯವರ ಹುನ್ನಾರ. ಅವ್ರೇನದಾರ ಮೋದಿಯವರು ಮತ್ತು ಅಮಿತ್ ಶಾ ಅವರು, ಅಮಿತ್ ಶಾ ಅವ್ರು ಏನದಾರಲ್ಲ, ಯಾವಾಗಲೂ ತನ್ನ ರಾಜಕೀಯ ಉದ್ದಕ್ಕೂ ಇದನ್ನೇ ಮಾಡ್ಕೊಂಡ್ ಬಂದಿದ್ದಾರೆ. ಇವತ್ತಂತವ್ರ ಕೈಯಾಗ ನಾವು ದೇಶ ಕೊಟ್ಟಿವಿ. ಇವತ್ತು ಆಲೋಚನೆ ಮಾಡ್ಬೇಕಾಗತ್ತೆ ನಾವು ಮುಂದಿನ ದಿನಮಾನಗಳಲ್ಲಿ ಯಾವ ರೀತಿಯಾಗಿ ಇವತ್ತು ಈ ದೇಶ ಮುನ್ನಡಿಬೇಕು. ಬಹಳ ದೂರ ಇಲ್ಲ, ಹೇಳಿದ್ನಲ್ಲ, Bangladesh ದಲ್ಲಿ ಯಾವಾಗ ಪ್ರೈಮ್ ಮಿನಿಸ್ಟರ್ ಮನೆಗೆ ಹೋಗ್ಕರು, ಈ ದೇಶದ ಪ್ರೈಮ್ ಮಿನಿಸ್ಟರ್ ಮನೆಗೆ ಹೋಗೋದು ದೂರ ಇಲ್ಲ ಅನ್ನೋ ಮಾತು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದಕ್ಕೆ ನಾವೆಲ್ಲ ಒಂದಾಗ್ಬೇಕು, ಗಟ್ಟಿ ಆಗ್ಬೇಕು, ನಮ್ಮ ಧ್ವನಿ ಕಟ್ಕೊಳ್ಬೇಕು, ನಮ್ಮ ಹೋರಾಟ ಮುಂದುವರಿಬೇಕು. ನಮಸ್ಕಾರ.